ಗವರ್ನರ್ ಸ್ಪೀಚ್ ಅಂದ್ರೆ ಕೊನೆಯಲ್ಲಿ ಅಂದ್ರೆ ಅದರ ರಿಪ್ಲೈ ಬರುವಂತ ಸಂದರ್ಭದಲ್ಲಿ ಸರ್ಕಾರಕ್ಕೆ ಏನ್ ಬೇಕಾಗಿದೆ ಅದು ಉತ್ತರ ಕೊಟ್ಟು ಹೊರಟೋಗ್ತಾರೆ ಅವರು. ಪರ್ಟಿಕ್ಯುಲರ್ ಆಗಿ ಇವತ್ತು ರಾಜ್ಯದಲ್ಲಿ 2 ಲಕ್ಷ ವಿದ್ಯಾರ್ಥಿಗಳು, 2 ಲಕ್ಷ ವಿದ್ಯಾರ್ಥಿಗಳು, ಸರ್ಕಾರದ ದುಡ್ಡು 30 ಕೋಟಿ, ಇಷ್ಟು ಅವ್ಯವಹಾರ ಆಗಿರೋದು, ಸರ್ಕಾರದ ಖಜಾನೆ ಲೂಟಿ ಆಗಿರೋದ್ರಿಂದ ಇದಕ್ಕೆ ಇಮಿಡಿಯೇಟ್ ಆಗಿ ಆಕ್ಷನ್ ಆಗ್ಬೇಕಾಗಿದೆ. ರಾಜ್ಯಪಾಲರು ಭಾಷಣ ಮಾಡಿದ್ರೆ ಅದು ಜನರಲ್ ಉತ್ತರ, ಎಲ್ಲ ನೂರಾರು ಸಬ್ಜೆಕ್ಟ್ ಮಾತಾಡಿರ್ತಾರೆ, ನೂರಾರು ವಿಚಾರಗಳ ಬಗ್ಗೆ ಉತ್ತರ ಬರುತ್ತೆ. ಆದ್ರೆ ಪರ್ಟಿಕ್ಯುಲರ್ ಆಗಿ ಇದ್ರ ಬಗ್ಗೆ ಉತ್ತರ ಬರಕ್ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ನಾನು ಯೋಚನೆ ಮಾಡಿ, ನಾನು ಅದು ಇನ್ನೂ ಬಹಳಷ್ಟು ನಿಲುವಳಿ ಸೂಚನೆಗಳಿದ್ದು ಅದೆಲ್ಲವನ್ನ ಬಿಟ್ಟು ಇವತ್ತು ರಸ್ತೆಯಲ್ಲಿ ರಸ್ತೆ ತಡೆ ನಡೀತಾ ಇದೆ, ಮೊನ್ನೆ ನುಗ್ಗಿದ್ದಾರೆ KPSಗೆ, ಗಲಾಟೆಗಳು ನಡೀತಾ ಇದ್ದಾರೆ, ಸಾಹಿತಿಗಳು ಪತ್ರಗಳು ಬರೆದಿದ್ದಾರೆ, ತಾವು ಪತ್ರ ಬರೆದಿದ್ದೀರಾ ಆ ಪೀಠದಲ್ಲಿ ಕೂತ್ಕೊಂಡು, ತಾವು ಪತ್ರ ಬರೆದಿದ್ದೀರಾ ಅಕ್ರಮದ ಬಗ್ಗೆ.
ಓಕೆ ಓಕೆ ಸರ್ಕಾರ
ಅದರಿಂದ ಇದನ್ನ ಮಾಡೋ ನಾನೇನ್ ಸರ್ಕಾರದ ಅಲ್ಲಲ್ಲ, ಲೋಕಸೇವಾ ಆಯೋಗದಲ್ಲಿ ಆಗ್ತಾ ಇರ್ತಕ್ಕಂಥ ಅವ್ಯವಹಾರಗಳ ಬಗ್ಗೆ, ತಪ್ಪುಗಳ ಬಗ್ಗೆ ಕನ್ನಡವನ್ನ ಕೊಲೆ ಮಾಡಿದ್ದಾರೆ ಅವರು, ಕನ್ನಡವನ್ನ ಕೊಲೆ ಮಾಡಿದ್ದಾರೆ. ಆ ಪದಗಳನ್ನ ಟ್ರಾನ್ಸ್ಲೇಟ್ ನಾನು ಹೇಳ್ಬಿಟ್ರೆ ನಿಮ್ಗೆ, ನೀವು ನಾವು ಕೂತ್ಕೊಳಕ್ಕೆ ಆಗಲ್ಲ ಇಲ್ಲಿ, ಅಂತ ಪದಗಳನ್ನ ಉಪಯೋಗ ಮಾಡಿದ್ದಾರೆ. ಅದನ್ನ ನಾವು ಹೇಳ್ಬೇಕಲ್ಲ, ಕನ್ನಡ ಆದ್ರೂ ಉಳಿಬೇಕಲ್ಲ. ನಾವು ಭಾಷೆ, ನೆಲ, ಜಲ ಪ್ರಮುಖ ಪ್ರಮುಖ ಅಂತ ಹೇಳ್ತೀರಿ ಅಧ್ಯಕ್ಷ.
ಆಯ್ತು, ಈಗ
ಒಂದೇ ನಿಮಿಷ, ನಾವು ಭಾಷೆ ಬಗ್ಗೆ, ನೆಲದ ಬಗ್ಗೆ ಎಲ್ಲ ನಿಮಗೂ ಗೊತ್ತಿದೆ.
ನೀವು ಕೂತ್ಕೊಳ್ಳಿ. ಯಾಕೆ ಅಲ್ಲ, ಅವ್ರು ಮಾತಾಡಿ, ಯಾಕೆ ಅವ್ರು ಮಾತಾಡಿ ಎದ್ದೇಳ್ತೀರಿ ಇವ್ರೆ?
ಅಲ್ಲ, ನಿನ್ನೆ ನಾವು BSc ಮಾತಾಡಿದ್ದೇವೆ, ಟಿವಿಯಲ್ಲಿ ಬರುವುದೇ ಇಲ್ಲ. ಅದ್ ನಮ್ಮಲ್ಲಿ ವಿರೋಧ ಪಕ್ಷ ನಾಯಕರು ಮಾತಾಡ್ಬೇಕಾದ್ರೆ ಟಿವಿ ಬರ್ಬೇಕಲ್ಲ, ಅವ್ರಿಗೇನ್ ಇನ್ಸ್ಟ್ರಕ್ಷನ್ ಐತಿ, ಕವರ್ ಮಾಡ್ಬೇಡ್ರಿ ಅಂತ ಐತಿ ವಿರೋಧ ಪಕ್ಷದವ್ರನ್ನ.
ಆಯ್ತು, ಹೋಗಿ ಮಾತಾಡ್. ಆಯ್ತು, ಈಗ ಮಾತಾಡ್ತಾನೆ. ಏನ್ ಇನ್ಸ್ಟ್ರಕ್ಷನ್? ಯಾವ ಇನ್ಸ್ಟ್ರಕ್ಷನ್ ಇಲ್ಲ, ಇಲ್ಲ ಇಲ್ಲ, ಇಂದಿನ ಸಂಪ್ರದಾಯ ನಾವಿಲ್ಲಿ ಮಾಡುದಿಲ್ಲ.
ಮತ್ತೆ ಯಾಕೆ ಕವರ್ ಮಾಡೋದಿಲ್ಲ ಅವರು?
ಕೂತ್ಕೊಳ್ಳಿ ಈಗ ನೀವು ಅದಕ್ಕೆ.
ಅಲ್ಲ, ಪೂರ್ತಿ ಸದನ ತೋರಿಸ್ತಾರೆ, ನಿಮ್ಮ ತೋರಿಸ್ತಾರೆ, ವಿರೋಧ ಪಕ್ಷದ ನಾಯಕರು ಇಂಪಾರ್ಟೆಂಟ್ ವಿಷಯ ಮಾತಾಡ್ತಿದ್ದಾರೆ, ಅದು ಬರ್ಬೇಕಲ್ಲ, ರಾಜ್ಯ ಜನತೆ ಗೊತ್ತಾಗ್ಬೇಕಲ್ಲ.
ಆಯ್ತು, ಮತ್ತೆ ಆಯ್ತು, ಕೂತ್ಕೊಳ್ಳಿ.
ನಿಜವಾಗಿ ಸರ್, ನೋಡ್ರಿ, ಅಲ್ಲಿ ಬರ್ತದ ನೋಡ್ರಿ.
ಯಾಕೆ?
ವಿರೋಧ ಪಕ್ಷ ನಾಯಕರು ಎಂತ ಒಂದ್ ದೊಡ್ಡ ಸ್ಕ್ಯಾಂಡಲ್ ಬಗ್ಗೆ ಮಾತಾಡುವಾಗ ಅದ್ರೊಳಗೆ ಬರುದಿಲ್ಲ ಅಂದ್ರೆ ಏನ್
ಆಯ್ತಪ್ಪ.
ಇದು.
ಅರ್ಥ ಅದು?